Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಇನ್ನು ಯಲ್ಲಾಪುರ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದಾಗಿ ಹಾನಿಯಾದ ಪ್ರದೇಶಗಳಿಗೆ ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೋಮವಾರ ಭೇಟಿ ನೀಡಿ ಪರಿಶೀಲಿಸಿದರು. ಕಳೆದ ಜುಲೈ ತಿಂಗಳಲ್ಲಿ ಯಲ್ಲಾಪುರ ತಾಲೂಕಿನಲ್ಲಿ ಸುರಿದ ರಕ್ಕಸ ಮಳೆಗೆ ಅತಿವೃಷ್ಟಿ ಉಂಟಾಗಿದ್ದು, ಭಾರೀ ಪ್ರಮಾಣದಲ್ಲಿ ಹಾನಿಯಾದ ಪ್ರದೇಶಗಳ ವೀಕ್ಷಣೆಗೆ ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೋಮವಾರ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಸಭಾಧ್ಯಕ್ಷರನ್ನ ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ವೇಳೆ ತಾಲೂಕ್ ದಂಡಾಧಿಕಾರಿ ಶ್ರೀಕೃಷ್ಣ ಕಾಮ್ಕರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ್, ಪಿಎಸ್ಐ ಮಂಜುನಾಥ್ ಗೌಡರ್ ಉಪಸ್ಥಿತರಿದ್ದರು. ಕುಮಟಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಲ್ಲಿ ಅತ್ಯಂತ ಸಕ್ರಿಯವಾಗಿದೆ. ಇದಕ್ಕೆ ಯೋಜನಾಧಿಕಾರಿ ಹಾಗೂ ಸದಸ್ಯರ ಕಾರ್ಯಕ್ಷಮತೆಯೇ ಕಾರಣವಾಗಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ದೇವರಹಕ್ಕಲ ಸಭಾಭವನದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟಿನಿಂದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳಿಗೆ ಲಾಭಾಂಶ ವಿತರಣಾ ಸಮಾರಂಭ ಉದ್ಘಾಟಿಸಿ ಲಾಭಾಂಶ ವಿತರಿಸಿ ಮಾತನಾಡಿದರು. ಅನೇಕ ಸೊಸೈಟಿಗಳು ಕೆಲವೆಡೆ ಸ್ವಾರ್ಥದ ಸೇವೆಯಲ್ಲಿ ನಿರತವಾಗಿ ಸ್ವಂತ ಲಾಭಕ್ಕಾಗಿ ಹಾತೊರೆಯುತ್ತವೆ. ಆದರೆ ಧರ್ಮಸ್ಥಳ ಸಂಘವು 3.64 ಕೋಟಿ ರೂಪಾಯಿ ಲಾಭಾಂಶ ಗಳಿಸಿದ ಸಾಧನೆಗೆ ಭಾಜನವಾಗಿದ್ದು, ಅದನ್ನ ಸದಸ್ಯರಿಗೆ ಹಂಚುವ ಮಾದರಿ ಕೆಲಸ ಮಾಡಿದೆ. ಇದರ ಪ್ರಯೋಜನ ಎಲ್ಲ ಸದಸ್ಯರಿಗೆ ಸಿಗುವಂತಾಗಲಿ ಎಂದರು.
ನಡೆಯುವಂತ ನಮ್ಮ ಸಹೋದರಿಯರು ಮಾಡ್ತಾ ಇರುವಂತ ಈ ಕಾರ್ಯಕ್ರಮ ಬಹಳಷ್ಟು ಕಷ್ಟಪಡ್ತಾ ಇದ್ದೀರಿ ನೀವು. ನಾನು ನೋಡ್ತಾ ಇದ್ದೇನೆ ಪ್ರತಿಯೊಂದು ಹಂತದಲ್ಲಿ. ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಯಾದಂಥ ನಾಗರಾಜ್ ನಾಯ್ಕ ಅವರ ನೇತೃತ್ವದಲ್ಲಿ, ಶಂಕರ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಮತ್ತು ನಿಮ್ಮೆಲ್ಲರ ಒಂದು ಯೋಜನೆಯಂತೆ ಈ ಕಾರ್ಯ ಇಲ್ಲಿ ಕುಮಟಾದಲ್ಲಿ ಬಹಳ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನ ನೀವು ಬಹಳಷ್ಟು ಹಮ್ಮಿಕೊಳ್ತಾ ಇದ್ದೀರಿ.
ಸಂಘದ ನಿರ್ದೇಶಕ ಶಂಕರ್ ಶೆಟ್ಟಿ ಮಾತನಾಡಿ, ಒಂದು ಕುಟುಂಬದ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾದ ಸವಲತ್ತುಗಳನ್ನು ಧರ್ಮಸ್ಥಳ ಸಂಘ ನೀಡುತ್ತಿದೆ. ಸಂಘದ ವಿವಿಧ ಯೋಜನೆಗಳ ಮೂಲಕ ಸ್ವಉದ್ಯೋಗ ಸೇರಿದಂತೆ ವಿವಿಧ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಜೀವನೋಪಾಯ ಕಂಡುಕೊಳ್ಳಬಹುದಾಗಿದೆ ಎಂದರು. ಅರ್ಹ ಫಲಾನುಭವಿಗಳಿಗೆ ಸೆಲ್ಕೋ ಸೋಲಾರ್ ಕುಕ್ ಸ್ಟೋವ್ ವಿತರಣೆ ಮಾಡಲಾಯಿತು. ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯಕ್, ಹಿರಿಯ ವಕೀಲ ಆರ್ಜಿ ನಾಯ್ಕ್, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಅಧ್ಯಕ್ಷೆ ಜಯಾ ಶೇಟ್, ರವಿ ಗಾವಡಿ, ಸಂಘದ ತಾಲೂಕು ಯೋಜನಾಧಿಕಾರಿ ನಾಗರಾಜ್ ನಾಯ್ಕ್, ಸುಬ್ರಾಯ್ ಗೌಡ, ನೇತ್ರಾವತಿ ಮುಂತಾದವರು ಉಪಸ್ಥಿತರಿದ್ದರು. ಶಿಕ್ಷಣ ಇಲಾಖೆಯಲ್ಲಿ ಇರುವಷ್ಟು ಸಮಸ್ಯೆಗಳು ಬೇರೆ ಯಾವ ಇಲಾಖೆಯಲ್ಲೂ ಇಲ್ಲ. ಸಮಸ್ಯೆ ಎಂಬುದು ಹನುಮಂತನ ಬಾಲದ ಹಾಗೆ ಬೆಳೆಯುತ್ತಾ ಸಾಗುತ್ತಿದೆ ಎಂದು ಕರ್ನಾಟಕ ವಿಧಾನ ಪರಿಷತ್ತಿನ ಸಭಾಪತಿ ಬಸವರಾಜ ಹೊರಟ್ಟಿ ಮಂಗಳವಾರ ಹೇಳಿದರು.
ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘ ಹಾಗೂ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದವರು ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭ ಹಾಗೂ ಶೈಕ್ಷಣಿಕ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ಅವರು, ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಸರ್ಕಾರಿ, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳು ಇಂದು ಹಲವಾರು ಸಂಕಷ್ಟಗಳನ್ನು ಎದುರಿಸುತ್ತಿವೆ. ಒಂದೊಂದು ಕಡೆಗೆ ಒಂದೊಂದು ತರದ ಸಮಸ್ಯೆಗಳಿವೆ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಶಿಕ್ಷಣದ ಬದ್ಧತೆ ಹಾಗೂ ನೀತಿ ಬದಲಾಗೋದಿಲ್ಲ, ನಮ್ಮ ದೇಶದಲ್ಲಿ ಮಾತ್ರ ಬದಲಾಗುತ್ತೆ. ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆಯೋ ಆ ಸರ್ಕಾರ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ನೀತಿ ಜಾರಿ ಮಾಡುತ್ತದೆ. ಅದರಿಂದಾಗಿ ನಮ್ಮ ದೇಶದಲ್ಲಿ ಶಿಕ್ಷಣ ಕ್ಷೇತ್ರ ಸಮಸ್ಯೆಯಲ್ಲಿ ಸಿಲುಕುವಂತಾಗಿದೆ. ಇಂದು ಶಿಕ್ಷಣ ಕ್ಷೇತ್ರದಲ್ಲಿ ಗುರುಕುಲ ಪದ್ಧತಿ ಇಲ್ಲ, ಸರ್ಟಿಫಿಕೇಟ್ ಪದ್ಧತಿ ಇದೆ. ಮಕ್ಕಳಿಗೆ ತಂದೆ ತಾಯಿಗಳು ಸಂಸ್ಕಾರ ನೀಡದಿದ್ರೆ ಶಾಲೆಗಳಲ್ಲಿ ಏನು ಸಂಸ್ಕಾರ ಪಡೆಯುತ್ತಾರೆ? ರಾಷ್ಟ್ರೀಯ ಶಿಕ್ಷಣ ನೀತಿಯ ಬಗ್ಗೆ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ತಜ್ಞರ ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ಕ್ರಮ ವಹಿಸುವುದು ಅವಶ್ಯವಿದೆ. ಮಕ್ಕಳ ಬಗ್ಗೆ ಎಲ್ಲ ಶಿಕ್ಷಕರು ಕಾಳಜಿ ವಹಿಸಿ ಉತ್ತಮ ಶಿಕ್ಷಣವನ್ನ ನೀಡಿ ಮಕ್ಕಳನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡಿ ಎಂದರು.
ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡ್ ಐದನ್ನು ಒಂದು ಕಡೆ ಕೂಡಿಸ್ಯಾರ. 3, 4, 5 ಇದು ಏನಂದ್ರೆ ಪ್ರೈಮರಿ, ಇದು ಎರಡನೇ ಆದಾಯ. ಆಮೇಲೆ 6, 7, 8 ಮೂರನೇದು, ಮೂರನೇ ಭಾಗ. 9, 10, 11, 12 ನಾಲ್ಕನೇ ಭಾಗ. ಇವತ್ತ 6, 7, 8 ಕರೆಕ್ಟ್, 9, 10, 11, 12 ಕರೆಕ್ಟ್. ಹೊಸದೇವ್ರು ಏನು ಮಾಡಿಲ್ಲ. ಈ ನೀತಿ ನಮ್ಮಲ್ಲಿ 3 tier system, lower primary, higher primary, higher secondary. Lower primary up to fifth, higher primary 6, 7, 8, higher secondary 9, 10, 11, 12. 3 tier system ಇಡೀ ಭಾರತ ದೇಶದಲ್ಲಿ ಒಂದೇ ಪದ್ಧತಿ ಇತ್ತು. ಇವತ್ತ nursery LKG, UKG, first and second. ನರ್ಸರಿಗೆ ಕಲಿಸುವಂತ ಶಿಕ್ಷಕರೇ ಬೇರೆ. D.Ed ಆದವ್ರು ನರ್ಸರಿ ಕಲ್ಸಕ್ ಬರಂಗಿಲ್ಲ. D.Ed ಆಗಿರ್ತಾರಲ್ಲ ಅವರು ಪರ್ಟಿಕ್ಯುಲರ್ ಟ್ರೈನಿಂಗ್ ಇರಂಗಿಲ್ಲ ನರ್ಸರಿಗೆ. ನರ್ಸರಿ ಕಲಿಸಂತವ್ರು LKG UKG ಕಲ್ಸಕ್ ಬರಂಗಿಲ್ಲ. LKG UKG ಇದ್ದಂಥವ್ರು 1, 2 ಕಲ್ಸಕ್ ಬರಂಗಿಲ್ಲ. ಏನೋ ಅಲ್ಲೇ ಇಬ್ಬರು ಸ್ವಲ್ಪ ಕಾಮನ್ ಆಗಿರ್ತಾರ, ಒಂದದ್ರಾಗ ಒಂದು 5-10% ಟೀಚರ್ ಸಿಗ್ಬೋದು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಅತ್ತಿವೇರಿಯ ಬಸವೇಶ್ವರಿ ಮಾತಾಜಿ ಮಾತನಾಡಿ, ಶಿಕ್ಷಣ ಹಾಗೂ ಕೃಷಿ ಕ್ಷೇತ್ರಕ್ಕೆ ತನ್ನದೇ ಆದ ಶಕ್ತಿ ಇದೆ. ಶಿಕ್ಷಣದಿಂದ ಎಲ್ಲವನ್ನ ಸಾಧಿಸಲು ಸಾಧ್ಯ. ಬಸವರಾಜ್ ಹೊರಟ್ಟಿಯವರು ಕಳೆದ 45 ವರ್ಷಗಳಿಂದ ಶಿಕ್ಷಕರ ಸಂಘಟನೆಯನ್ನ ಕಟ್ಟಿ ಬೆಳೆಸಿದ್ದಾರೆ. ಶಿಕ್ಷಕರಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಬಸವಣ್ಣನವರ ತತ್ವ ಆದರ್ಶಗಳನ್ನ ಅಳವಡಿಸಿಕೊಂಡು ಬೆಳೆದವರು. ಶಿಕ್ಷಕರಿಗೆ ಧ್ವನಿ ಕೊಟ್ಟವರು 4 ಜಿಲ್ಲೆಗಳಿಗೆ ಸೀಮಿತವಾಗದೆ ರಾಜ್ಯದ ಎಲ್ಲ ಶಿಕ್ಷಕರಿಗೆ ಧ್ವನಿಯಾಗಿದ್ದಾರೆ ಎಂದರು.
ಒಂದು ರೀತಿಯಲ್ಲಿ ಶಿಕ್ಷಕರಿಗೂ ಮತ್ತೆ ಹೊರಟ್ಟಿ ಸರ್ ಅವ್ರಿಗೂ ಅವಿನಾಭಾವ ಸಂಬಂಧ, ಬಿಚ್ಚು ಬೇರಾಗದ ಬೆರೆಸಿ ಒಂದಾಗದ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರ ಇಡೀ ಜೀವನ ಸುಮಾರು 45 ವರ್ಷಗಳಿಂದನೂ ಕೂಡ ಸಂಘಟನೆಗಳನ್ನ, ಶಿಕ್ಷಕರ ಸಂಘಟನೆಗಳನ್ನ ಕಟ್ಟಿ ಸಂಘಟನೆಗಳಲ್ಲಿ ಶಕ್ತಿ ಇದೆ ಅಂತಕ್ಕಂಥದನ್ನ ತೋರಿಸ್ಕೊಟ್ಟಂತವ್ರು ಹೊರಟ್ಟಿ ಸರ್ ಅವರು. ಅವರ ಹೆಸರಿಗೆ ತಕ್ಕಾಗೆ ಬಸವರಾಜ್ ಹೊರಟ್ಟಿಯವರು. ಸಂಬಂಧವನ್ನು ನೋಡ್ಕೊಂತ ಬಂದ್ರೆ ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಅವರ ಸುಖ ಎಲ್ಲ ಸುಖ, ಅವರ ದುಃಖವೇ ಎಲ್ಲ ದುಃಖ, ಕೂಡಲ ಸಂಗಮ ದೇವ ಶರಣರ ಮನ ನೊಂದಡೆ ಆನು ಬೆಂದೆ.
ಇನ್ನು 10ನೇ ತರಗತಿಯಲ್ಲಿ ತಾಲೂಕಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ನಿವೃತ್ತಿ ಹೊಂದಿದ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಈ ವೇಳೆ ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಡಿಡಿಪಿಐ ದಿವಾಕರ್ ಶೆಟ್ಟಿ, ಶಿಕ್ಷಣಾಧಿಕಾರಿ ವಿವಿ ನಡ್ವಿನ್ಮನಿ, ಜಿಆರ್ ಭಟ್, ಪ್ರಕಾಶ್ ನಾಯ್ಕ್, ನಾರಾಯಣ್, ದಿನೇಶ್ ನಾಯ್ಕ್, ಸುಭಾಷ್ ಡೋರಿ, ಜಾನ್ಸನ್ ಪಿಂಟೋ, ಸುರೇಶ್ ಕುಲಕರ್ಣಿ, ಜಿಎನ್ ನಾಯ್ಕ್, ವೀರಭದ್ರಗೌಡ ಪಾಟೀಲ್ ಮುಂತಾದವರು ಇದ್ದರು. ಇನ್ನು ರಾಜ್ಯದಲ್ಲಿ ಪ್ರಸಿದ್ಧ ಶ್ರೀಕೃಷ್ಣ ಮಿಲ್ಕ್ ಡೈರಿಯನ್ನ ಸ್ಥಾಪಿಸಿ ಕ್ಷೀರ ಕ್ರಾಂತಿಗೆ ನಾಂದಿ ಹಾಡಿದ್ದ ನಾಡಿನ ಸಾಮಾಜಿಕ ಧಾರ್ಮಿಕ ಕ್ಷೇತ್ರಗಳ ಕೆಲಸ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿ ಇರುತ್ತಿದ್ದ ಖ್ಯಾತ ಉದ್ಯಮಿ ಭಟ್ಕಳ ಮೂಲದ ಹನುಮಂತ ಮಾಳಪ್ಪ ಪೈ ಯಾನೆ ಪುತ್ತು ಪೈ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದೇ ಮಂಗಳವಾರ ಹೃದಯಾಘಾತದಿಂದ ಇಹಲೋಕವನ್ನ ತ್ಯಜಿಸಿದ್ದಾರೆ.
ಪುತ್ತು ಪೈ ಅವರು ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಅಪಾರ ಬಂಧು ಬಳಗವನ್ನ ಅಗಲಿದ್ದಾರೆ. ಮೃತರನ್ನ ಮಂಗಳವಾರ ಮಧ್ಯಾಹ್ನ ಅವರ ಸ್ವಗೃಹವಾದ ಭಟ್ಕಳಕ್ಕೆ ಕರೆತಂದು ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಯಿತು. ಭಟ್ಕಳ ಜಿಎಸ್ಬಿ ಸಮಾಜದ ಅಧ್ಯಕ್ಷ ಸುಬ್ರಾಯ್ ಕಾಮತ್, ಹಂಗ್ಯೋ ಐಸ್ ಕ್ರೀಂ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ Pradeep Pai, Shri Lakshmi Narasimha rice mill and oil mills ಕಂಪನಿಯ ಮಾಲೀಕ ರಾಜೇಶ್ ನಾಯಕ್, ಭಟ್ಕಳ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಇಮ್ತಿಯಾಜ್ ಜುಬಾಪು, ಶ್ರೀ ಮಾರುತಿ ಸಹಕಾರಿ ಸಂಘದ ಅಧ್ಯಕ್ಷ ಅಶೋಕ್ ಪೈ, ಭಟ್ಕಳ ಅರ್ಬನ್ ಬ್ಯಾಂಕ್ ಉಪಾಧ್ಯಕ್ಷ ಎಂಆರ್ ನಾಯ್ಕ್, ನಿರ್ದೇಶಕರಾದ ಶ್ರೀಧರ್ ನಾಯ್ಕ್, ಸೈಮನ್ ಡಿಸೋಜಾ, ಮಾಸ್ತಿ ಮೊಗೇರ್, ಜಾಫರ್ ಸಾದಿಕ್, ಪುರಸಭಾ ಸದಸ್ಯ Abdul Rauf Naite, Dinesh Pai, Padmanabh Pai, AN Pai, Satish Pai, Vasant Shanbhag, Krishnamurthy Kamath, Achyut Kamath, Sunil Pai, Srinivas Padiyar ಮೊದಲಾದ ಗಣ್ಯರು ಆಗಮಿಸಿ ಮೃತರ ಅಂತಿಮ ದರ್ಶನವನ್ನ ಪಡೆದರು. ಮಾಜಿ ಸಚಿವ ಆರ್ವಿ ದೇಶಪಾಂಡೆ, ಶಾಸಕ ಸುನಿಲ್ ನಾಯ್ಕ್, ಮಾಜಿ ಶಾಸಕ ಮಂಕಾಳ್ ವೈದ್ಯ ಸೇರಿದಂತೆ ಹಲವಾರು ಪ್ರಮುಖರು ಪುತ್ತು ಪೈ ನಿಧನಕ್ಕೆ ತೀವ್ರ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು 1954 ಏಪ್ರಿಲ್ 14ರಂದು ಜನಿಸಿದ್ದ ಪುತ್ತು ಪೈ ಭಟ್ಕಳದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿ ಪದವಿ ಪೂರ್ವ ಶಿಕ್ಷಣಕ್ಕಾಗಿ ಕುಮಟಾ ವಿವಿ ಬಾಳಿಗ ಕಾಲೇಜಿನತ್ತ ಮುಖ ಮಾಡಿದ್ದರು. ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗಲೇ ಎನ್ಸಿಸಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲರ ಗಮನವನ್ನ ಸೆಳೆದಿದ್ದರು. ಉದ್ಯಮ ಕುಟುಂಬದ ಹಿನ್ನೆಲೆಯನ್ನ ಹೊಂದಿದ್ದ ಹನುಮಂತ್ ಪೈ ಕುಮಟಾದ ಜಿಎಸ್ ಕಾಮತ್ ಮತ್ತಿತರ ಮಾರ್ಗದರ್ಶನದೊಂದಿಗೆ ಯಲ್ಲಾಪುರ ಕಿರವತ್ತಿಯನ್ನ ತಮ್ಮ ಕರ್ಮ ಕ್ಷೇತ್ರವನ್ನಾಗಿಸಿಕೊಂಡು 1989ರಲ್ಲಿ ಆರಂಭಿಸಿದ ಶ್ರೀಕೃಷ್ಣ ಮಿಲ್ಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಕೆಲವೇ ವರ್ಷಗಳಲ್ಲಿ ವಾರ್ಷಿಕ ರೂಪಾಯಿ 100 ಕೋಟಿ ವ್ಯಾಪಾರ ವಹಿವಾಟು ನಡೆಸಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿತ್ತು. ಸಾಮಾಜಿಕ, ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ತುಂಬು ಉತ್ಸಾಹದಿಂದಲೇ ಪಾಲ್ಗೊಳ್ಳುತ್ತಿದ್ದ ಇವರು ಶ್ರೀ ಪತ್ರಕಾಳಿ ಜೀವೋತ್ತಮ ಮಠದ ಎಲ್ಲಾ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತಿದ್ದರು. 2011ರಲ್ಲಿ ಶ್ರೀಗಳು ಪೈ ಅವರಿಗೆ ಜೀವೋತ್ತಮ ಪ್ರಶಸ್ತಿ ನೀಡಿ ಗೌರವಿಸಿದ್ದರು. ಇವರು ಕಾಮಾಕ್ಷಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರು ಕೂಡ ಆಗಿದ್ದರು. ಶ್ರೀ ಕೃಷ್ಣ ಮಿಲ್ಕ್ ಹೆಸರಿನಲ್ಲಿ ಉದ್ಯಮವನ್ನ ಸ್ಥಾಪಿಸಿ ನಾಡಿನಾದ್ಯಂತ ಪ್ರಸಿದ್ಧಿಯನ್ನ ಪಡೆದು ತನ್ನ ಇಷ್ಟದೇವ ಶ್ರೀಕೃಷ್ಣನ ಜನ್ಮಾಷ್ಟಮಿಯಂದೇ ಪುತ್ತು ಪೈ ದೈವಾಧೀನರಾಗಿರುವುದು ಕಾಕತಾಳೀಯವಾದರೂ ಆಸ್ತಿಕರನ್ನ ಅಚ್ಚರಿಗೆ ತಳ್ಳಿದ್ದಂತೂ ದಿಟ.
ಪುರಾಣ ಪ್ರಸಿದ್ಧ ಗೋಕರ್ಣ ಕ್ಷೇತ್ರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಸೋಮವಾರ ರಾತ್ರಿ ಇಲ್ಲಿನ ಕೋಟಿ ತೀರ್ಥದಲ್ಲಿರುವ ಗೋಪಾಲಕೃಷ್ಣ ಮಂದಿರ, ರಥಬೀದಿಯ ವೆಂಕಟರಮಣ ಮಂದಿರದಲ್ಲಿ ಕೃಷ್ಣಮೂರ್ತಿ ತೊಟ್ಟಿಲಲ್ಲಿ ಹಾಕಿ ಪೂಜಿಸುವುದರೊಂದಿಗೆ ಮಂಗಳವಾರ ಹಬ್ಬವನ್ನ ಆಚರಿಸಲಾಯಿತು. ಸೋಮವಾರ ಮುಂಜಾನೆಯಿಂದಲೇ ಕೃಷ್ಣ ಮಂದಿರದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿತು. ಮಂಗಳವಾರ ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ಪೂಜೆ ನಡೆಯಿತು. ಗೋಪಾಲಕೃಷ್ಣ ಮಂದಿರದ ಅರ್ಚಕ ವೇದಮೂರ್ತಿ ಚಿಂತಾಮಣಿ ಶಾಸ್ತ್ರಿ ಕೊಡಗಿ ಪೂಜಾ ಕೈಂಕರ್ಯವನ್ನ ನೆರವೇರಿಸಿದರು. ಇದರಂತೆ ಈ ಭಾಗದ ವಿವಿಧ ಕೃಷ್ಣ ಮಂದಿರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಸಡಗರದಿಂದ ಆಚರಿಸಲಾಯಿತು. ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ನಂದಿ ಮಂಟಪದಲ್ಲಿರುವ ಶ್ರೀಕೃಷ್ಣನಿಗೆ ವಿಶೇಷ ಅಲಂಕಾರ, ನೈವೇದ್ಯ ಪೂಜೆ ನೆರವೇರಿಸಲಾಯಿತು. ಸಾಯಂಕಾಲ ಶ್ರೀದೇವರ ಉತ್ಸವದ ಪಲ್ಲಕ್ಕಿ ಕೋಟಿ ತೀರ್ಥದ ಸಮೀಪವಿರುವ ಕೃಷ್ಣಾಪುರ ದೇವಾಲಯಕ್ಕೆ ಮತ್ತು ವೆಂಕಟರಮಣ ದೇವಾಲಯಕ್ಕೆ ತೆರಳಿ ಹಿಂತಿರುಗಿತು. ಕೋವಿಡ್ ನಿಯಮಾವಳಿ ಅನುಸರಿಸಿ ಸಾಂಕೇತಿಕವಾಗಿ ರೂಢಿಗತ ಪರಂಪರೆಯಂತೆ ದಧಿ ಶಿಕ್ಯೋತ್ಸವ ನೆರವೇರಿತು. ನಿಗದಿತ ಸ್ಥಳದಲ್ಲಿ 19 ಮೊಸರುಗಡಿಗೆ ಹಾಗೂ ತೆಂಗಿನಕಾಯಿ ಒಡೆಯುವುದು ಈ ಉತ್ಸವದ ವಿಶೇಷವಾಗಿತ್ತು. ಶಿರಸಿ ಸಾರ್ವಜನಿಕರಿಗೆ ಸುವರ್ಣಾವಕಾಶ. ಅತಿ ಕಡಿಮೆ ದರದಲ್ಲಿ ಸೈಟ್ಗಳ ಮಾರಾಟವಿದ್ದು ಮೊದಲು ಬಂದವರಿಗೆ ಆದ್ಯತೆ ಇರಲಿದೆ. ತಿಂಗಳ ಕಂತುಗಳಲ್ಲಿ ಅವಕಾಶ ನೀಡಲಾಗುತ್ತಿದ್ದು ಮಾಸಿಕ ಕಂತು ಕೇವಲ 5,000 ರೂಪಾಯಿ ಮಾತ್ರ. ತಕ್ಷಣವೇ ಸಂಪರ್ಕಿಸಿ 9902428740. ಸ್ವಾಗತ್ ಜ್ಯುವೆಲ್ಲರ್ಸ್. ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್. ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲ್ಲರ್ಸ್, ಸ್ವಾಗತ್ ಆಭರಣ ಪ್ರೈವೇಟ್ ಲಿಮಿಟೆಡ್, ಕುಟಿನೋ ರೋಡ್, karwar.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar.